ನಿಮ್ ಕಾಸ್ಟ್ ಯಾವುದು? ನಿಮ್ ಜಾತಿ ಯಾವುದು? ಭಾರತದಲ್ಲಿ ಜಾತಿ ಗಣನೆ ಮಾಡ್ತಿದಾರಲ್ವಾ? ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಗುರುನಾನಕ್ ಅವ್ರಿಗಿಂತ ಮೊದಲು ಯಾರು ಸಿಖ್ರಿರ್ಲಿಲ್ಲ. ಯೇಸು ಕ್ರಿಸ್ತ ಅವ್ರಿಗಿಂತ ಮೊದಲು ಯಾರು ಕ್ರೈಸ್ತರಿರ್ಲಿಲ್ಲ. ಮೊಹಮ್ಮದ್ ಪೈಗಂಬರ್ ಅವ್ರಿಗಿಂತ ಮೊದಲು ಯಾರು ಮುಸಲ್ಮಾನರು ಇರ್ಲಿಲ್ಲ. ರಿಷಬ್ ದೇವರಿಗಿಂತ ಮೊದಲು ಯಾರು ಜೈನರಿರ್ಲಿಲ್ಲ. ಗೌತಮ್ ಬುದ್ಧ ಅವ್ರಿಗಿಂತ ಮೊದಲು ಯಾರು ಬೌದ್ಧರಿರ್ಲಿಲ್ಲ. ಆದ್ರೆ ಶ್ರೀಕೃಷ್ಣನಿಗಿಂತ ಮೊದಲು ರಾಮ ಇದ್ದ. ರಾಮನಿಗಿಂತ ಮೊದಲು ಪರಶುರಾಮನಿದ್ದ. ಪರಶುರಾಮನಿಗಿಂತ ಮೊದಲು ಜಮದಗ್ನಿ ಇದ್ದ. ಜಮದಾಗ್ನಿಗಿಂತ ಮೊದಲು ಆತ್ರಿ ಇದ್ರು. ಆತ್ರಿಗಿಂತ ಮೊದಲು ಅಗತ್ಯರಿದ್ರು. ಅಗತ್ಯರಿಗಿಂತ ಮೊದಲು ವಸಿಷ್ಠರಿದ್ರು. ವಸಿಷ್ಠರಿಗಿಂತ ಮೊದಲು ಅಂಗೀರರಿದ್ರು. ಅಂಗೀರರಿಗಿಂತ ಮೊದಲು ಹರಿತಿಯವರಿದ್ರು. ಹರಿತಿಯವರಿಗಿಂತ ಮೊದಲು ಬ್ರಹ್ಮ ಇದ್ದ. ಬ್ರಹ್ಮನನ್ನ ಸ್ವಯಂ ನಾರಾಯಣ ಎಂದೇ ಕರೆಯಲಾಗಿದೆ. ಇದೆಲ್ಲ ಬರೀ ಒಂದು ಧರ್ಮ ಅಲ್ಲ, ಇದು ಒಂದು ಸತ್ಯ. ಯಾರು ಹುಟ್ಟಿದ್ರಿಂದ ಶುರುವಾಗಿದ್ದೂ ಅಲ್ಲ, ಯಾರು ಸಾಯೋದ್ರಿಂದ ಮುಕ್ತಾಯ ಆಗೋದೂ ಇಲ್ಲ. ಯಾವಾಗ ಈ ಸೃಷ್ಟಿಯ ರಚನೆ ಕೂಡ ಆಗಿರ್ಲಿಲ್ವೋ, ಸಮಯ ಮತ್ತೆ ದಿಕ್ಕಿನ ಅರಿವು ಕೂಡ ಇರ್ಲಿಲ್ವೋ, ಭೂಮಿ ಮತ್ತೆ ಆಕಾಶ ಕೂಡ ಇರ್ಲಿಲ್ವೋ, ಆವಾಗ್ಲೂ ಓಂ ಇತ್ತು, ಸನಾತನ ಇತ್ತು. ಇದು ಈ ಬ್ರಹ್ಮಾಂಡ ಇರೋವರೆಗೂ ಇರುತ್ತೆ. ಜಾತಿಗಳು ನೂರಾರಿರ್ಬೋದು, ಆದ್ರೆ ಸತ್ಯ ಯಾವತ್ತೂ ಒಂದೇ.